ಯುಎಇ ಪ್ರವಾಸದಲ್ಲಿರುವ ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಅಬುಧಾಬಿಯಲ್ಲಿಂದು ರೈಸಿನಾ ಮಧ್ಯಪ್ರಾಚ್ಯ ಉದ್ಘಾಟನಾ ಅಧಿವೇಶನ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಅವರು, ಕಳೆದ ದಶಕದಲ್ಲಿ ಭಾರತ ಮಧ್ಯಪ್ರಾಚ್ಯ ನಡುವಿನ ಸಂಬಂಧಗಳು ಗಮನಾರ್ಹ ವಿಸ್ತರಣೆಯಾಗಿವೆ. ಸದೃಢ ವ್ಯಾಪಾರ ಸಂಪರ್ಕ ಮತ್ತು ಜನರ ನಡುವಿನ ಸಂಪರ್ಕಗಳಿಂದ ಇದು ಸಾಧ್ಯವಾಗುತ್ತಿದೆ. ಬದಲಾಗುತ್ತಿರುವ ಜಗತ್ತಿನಲ್ಲಿ ಈ ಪಾಲುದಾರಿಕೆ ವಿಶೇಷ ಪ್ರಾಮುಖ್ಯತೆ ಪಡೆದಿದೆ. ವ್ಯಾಪಕ ಹಿತಾಸಕ್ತಿಗಳು ಮತ್ತು ವೃದ್ಧಿಯಾಗುತ್ತಿರುವ ಸಾಮರ್ಥ್ಯ ಹೊಂದಿರುವ ಭಾರತ ಮಧ್ಯಪ್ರಾಚ್ಯವನ್ನು ನಿಕಟ ಪಾಲುದಾರವಾಗಿ ನೋಡುತ್ತದೆ ಎಂದು ಹೇಳಿದರು.
One to our west has actually had the deepest impact on our own society. However, after independence, our economic development model resulted in a perceptible dilution of linkages with the world. One felt most deeply in our immediate proximity. The resulting loss of contacts and connections also saw a diminution in comfort levels. Thereafter, the era of economic reform, uh, this began roughly about three decades ago, started a reversal of this distancing. There are different metrics to assess these ups.
ಇದಕ್ಕೂ ಮುನ್ನ ಡಾ S Jaishankar UAE ಅಧ್ಯಕ್ಷರ ರಾಜತಾಂತ್ರಿಕ ಸಲಹೆಗಾರ ಅನ್ವರ್ ಗರ್ಗಶ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಎರಡೂ ದೇಶಗಳ ನಡುವಿನ ವಿಶೇಷ ಪಾಲುದಾರಿಕೆ ಮತ್ತು ಇದರ ಮುಂದಿನ ಪ್ರಗತಿಯ ಕುರಿತು ಚರ್ಚಿಸಲಾಗಿದೆ ಎಂದು ಡಾ ಎಸ್ ಜೈಶಂಕರ್ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ದಾರೆ.